ಅಣ್ಣ, ಇವತ್ತು ಅಭಿಮಾನಿಗಳು ಸಡಗರದಿಂದ ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ತಮ್ಮ ಅಭಿಮಾನಿಗಳಿಗೆ ಏನ್ ಹೇಳುತ್ತೆ?
ನಾನು ಏನು ಹೇಳ್ತೀನಿ ಅಂದರೆ, ಭಗವಂತ ಇವತ್ತು ನಮ್ಗೆ ಏನು ಈ ಒಂದು ಒಂದು ವಾತಾವರಣ ಇದೆ, ಕೊನೆವರೆಗೂ ನಾನು ಇದೇ ರೀತಿ ನಮ್ಮ ಸ್ನೇಹಿತರೊಂದಿಗೆ ನಮ್ಮ ಅಭಿಮಾನಿಗಳ ಜೊತೆಲಿ ಇರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರೆಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಮುಂದೆ
ಕಾರಣ ಏನು ಅಂದರೆ, ಇವತ್ತು ಅವ್ರು ಎಷ್ಟೇ ಕೆಲಸ ಇದು ಬಿಟ್ಟು ಬಂದು ನಮ್ಗೆ ಅವ್ರ ಆಶೀರ್ವಾದ ಮಾಡಿ, ಅವರ ಒಂದು ಆಶೀರ್ವಾದದಲ್ಲಿ ಇವತ್ತು ನಾನು ಏನಿದ್ದೀನಿ ಇದೆಲ್ಲ ಅವರ ಸಂಪೂರ್ಣವಾಗಿ ಅವರ ಒಂದು ಆಶೀರ್ವಾದನೇ ಅನ್ನೋದು ತಪ್ಪಾಗ್ಲಾರ್ದು ಅಂತ.
ಯಾಕಂದ್ರೆ ಬಾಬಣ್ಣ ಅವರಲ್ಲಿ ಯಾವ್ದು ಅಧಿಕಾರ ಇಲ್ಲ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ರೆ ಒಂದು ಅಧಿಕಾರ ಸಿಗ್ಲಿ ಅಂತ ಒಂದು ಅಭಿಮಾನಿಗಳು ಕಾರ್ಯಕರ್ತರು ಬಯಸ್ತಾ ಇದ್ದಾರೆ.
ಯಾರು ನಾನು ಬೆಳೆದಂಥ ಒಂದು ಜಾಗದಲ್ಲಿ ನಮ್ಮ ನಾಯಕರಾಗಿ ಇದ್ರು, ನಿಮಗೆ ಗೊತ್ತಿದೆ. ಅವ್ರು ಹೇಳಿರೋದು ಏನೋ, ನಮ್ಗೆ ಒಳ್ಳೇದಾಗಲಿ ಕೆಟ್ಟದಾಗಲಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ನಾಲ್ಕು ಜನ ನಮಗೂ ಗೊತ್ತಿಳಿದೆ ಒಳ್ಳೇದು ಮಾಡ್ತಾರೆ.
ಓಕೆ.
ಅಣ್ಣ, ಹೊಸ ವರ್ಷ ಸಂಕ್ರಾಂತಿ ಹಬ್ಬ, ರೈತ ಸಂಕಷ್ಟದಲ್ಲಿದ್ದಾರೆ, ಒಂದ್ ಶುಭಾಶಯ ಹೇಳೋಣ.
ಬರ.
ಸಂಕಷ್ಟದಲ್ಲಿರುವ ಎಲ್ಲ ರೈತರುಗಳಿಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಉತ್ತಮ ನೆರವು ಸಿಕ್ಕಿ ಒಳ್ಳೇದಾಗಲಿ, ಮುಂದೆ ಬರುವ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಆಶಯಿಸ್ತಾ ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನು ತಿಳಿಸ್ತೀನಿ.